ಹೌದು ಸರ್ ಒಂದೇ ಜಾತಿ ಐತೆ ಸರ್ ಇದು ಮರಾಠಿ ಸರ್ ನಾನು ಮರಾಠಿ ಬರಲ್ಲ ಕನ್ನಡದೊಳಗೆ ಹೇಳೋ ಮಾತಂದ್ರೆ ಏ ನಿಮ್ ಮರಾಠಿಗೆ ಮರಾಠಿ ಕಲಿಬೇಕು ಹಿಂಗ್ ಮಾಡ್ತೀನಿ ನೀನು ಅಥ್ವಾ ಮರಾಠಿ ಒಳಗೆ ನನಗ್ ಬೇಕು ನಾನು ಟಿಕೆಟ್ ಟಿಕೆಟ್ ಅಂತ ಕೇಳಿದೆ ಅವ್ರು ಒಂದ್ ಹುಡುಗ ಒಂದ್ ಹುಡುಗಿ ಇದ್ರು ಒಂದ್ ಹುಡುಗ ಒಂದು ಹುಡುಗಿ ಇದ್ದ ತಕ್ಷಣ ಈಗ ಒಂದು ಫ್ರೀ ಟಿಕೆಟ್ ಹುಡುಗನ ಕೊಟ್ರೆ ನಾನು ಸಸ್ಪೆಂಡ್ ಆಗ್ತೀನಿ ಅವರು ಒಂದು ಹುಡುಗನ ಟಿಕೆಟ್ ಅವಳೇ ತಗೊಂಡಿದ್ಲು ಹಾ ಹುಡುಗನ ಟಿಕೆಟ್ ಅವಳೇ ಎರಡು ತಗೊಂಡಿದ್ಲು ಆಮೇಲೆ ಅದ ಯಾರು ನಮ್ ಚೆಕಿಂಗ್ ಇನ್ಸ್ಪೆಕ್ಟರ್ ನಾನು ಸಸ್ಪೆಂಡ್ ಮಾಡಿ ಬಿಡ್ತಾರೆ ಅದಕ್ಕೆ ನಾನು ಎರಡು ಎರಡು ಟಿಕೆಟ್ ಅಂತ ಹೇಳಿದ್ಲು ಹುಡುಗಿ ಆಮೇಲೆ ನಾನು ಕೊಟ್ಟಿದ್ದೆ ಎರಡು ಟಿಕೆಟ್ ಅಂತ ಕೊಟ್ಟು ಬಿಟ್ಟೇ ಕೊಟ್ಟೆ ಕೊಟ್ಟ ತಕ್ಷಣ ಇನ್ನೊಬ್ರು ಯಾರೋ ಮಾತು ಕೇಳಿದೆ ಏಯ್ ಇಲ್ಲದ ಅವ್ರದ್ದು ಅವ್ರದ್ದು ಟಿಕೆಟ್ ಕನ್ಸಲ್ಲಿ ಕೊಟ್ಟರೆ ನಾನು ಸಸ್ಪೆಂಡ್ ಆಗ್ತೀನಿ ಹಂಗೆಲ್ಲ ಮಾಡಬಾರ್ದ ಮಾತು ನೀನ್ ಏಯ್ ನೀನು ಮಾಡಿ ಮಾತಾಡು ನಂಗೆ ಮಾಡಿ ಬರಲ್ಲ ಅಂತ ನಾನು ಅಂದೆ ಏ ನೀನ್ ಮಹಡಿ ಮಾತಾಡ್ಬೇಕು ಆಮೇಲೆ ಕುದ್ದು ಹುಡುಗ ಊರಿಗೆ ಬರ್ಲಿ ಬಾಳೆ ಕುಂದ್ರಿಗೆ ಅಟ್ ಆ ಅನುಗ ನಾನ್ ಮತ್ತೆ ಮುಂದೆ ಟಿಕೆಟ್ ಕೊಡ್ತಾ ಹೋದೆ ಸರ್ ತಕ್ಷಣ ಅಲ್ಲಿ ಬಂದ್ ಜನ ಅಲ್ಲ ಅವರು ಊರಲ್ಲಿ ಸಣ್ಣ ಬಾಳೆ ಕುಂದ್ರಿ ಸರ್ ಅಲ್ಲಿ ಹೋದ ತಕ್ಷಣ ಒಂದ್ ನೂರಾರು ಜನ ನಮ್ಗೆ ಬಸ್ ಮುಂದಿತ್ತಾರೆ ಒಂದ್ ಇಪ್ಪತ್ತು ಜನ ಒಳಗತ್ತ ಹೊಡಿತಾ ಇದಾರೆ ಎಲ್ಲಾ ತಲೆಗೆ ಹೊಡೆದಿದ್ದಾರೆ ಇಲ್ಲೆಲ್ಲಾ ಹೊಡೆದಿದ್ದಾರೆ ಅಮೇ ಡ್ರೈವರ್ ಅವರು ತರಿದ್ದಾರೆ ನನಗೆ ಯೋ ನಿಮ್ಮ ಮರಡಿ ಸರ್ ಕೇಳ್ಬೇಕಲ್ಲ ನಾನು ಹೋಗಿ ಸ್ಟೇಷನ್ ಇದೆ ಅಲ್ಲ ಪೊಲೀಸ್ ಸ್ಟೇಷನ್ ಇದೆಲ್ಲ ಕೇಳಬೇಕೆ ಬೇಡವಾ ಸರ್ ನಾನು ಅಪಾರ್ಟ್ಮೆಂಟ್ ಸಾವಿರದ ರಿಂದ ನಾನು ಇಲ್ಲ ನನ್ನ ಸರ್ವಿಸ್ ಹದಿನೆಂಟು ವರ್ಷ ಅಲ್ಲೇ ಡ್ಯೂಟಿ ಮಾಡ್ತಾ ಇದ್ದೆ ಸರ್ ನಿಮಗೆ ಮರಾಟಿ ಬರಂಗಿಲ್ಲ ಕಲಿಬೇಕು ಮಾಡಬೇಕು ಸರ್ ಊರ್ ಜನ ಸರ್ ತಪ್ಪು ಮಾಡಿದರೆ ಕೇಳ್ಬೇಕಲ್ಲ ಪೊಲೀಸ್ ಸ್ಟೇಷನ್ ಇದೆ ಅಲ್ಲ ಸರ್ ಊರನ್ ಜನ ಎಲ್ಲ ಬಂದ್ ಸೇರ್ ಹೊಡೆದ್ರೆ ಅಲ್ಲಿ ಹೋಗಿ ಗಾಡಿ ನಿಲ್ಲಿಸಿ ಬಂದಿದ್ದೆ ಸರ್ ಮೊದಲು ನಾನು ಎಮ್ ಎಲ್ ಸಿ ಮಾಡುವಾಗ ಸರ್ ತುಂಬಾ ತಾಸು ಆಗಿದೆ ಸರ್ ಎಲ್ಲಾ ಕಡೆ ಹೊದಿದ್ದಾರೆ ಸುಮಾರು ಗಾಡಿಯಲ್ಲಿ ಒಂದು ಇಪ್ಪತ್ತು ಜನ ಹಾಕ್ತಿದಿರು ಸರ್ ಎಲ್ಲ ತಲೆಗೆಲ್ಲ ಎಲ್ಲ ಸರ್ ನಾನು ಎಮ್ ಎಂಎಲ್ಸಿ ಮಾಡ್ತೀನಿ ಈಗ ಅವರು ಏನು ಡೀಮನ್ ಕೊಡ್ತಾರೆ ನೀವು ಮಾಡಿ ಇಲ್ಲ ಹೇಳಿದ್ರು ಸರ್ ಕೇಳ್ತಿಲ್ಲ ಎಣು ಎಲ್ಲ ಹೆಣ್ಮಕ್ಳು ಯಾರು ಇಲ್ಲ ಸರ್ ಯಾರು ಬಿಡಿಸಿಲ್ಲ ಅವರು 20 ಜನ ಅವರು ಸರ್ ಎಲ್ಲಾ ಸರ್ ಮನೆಟಿ ಎಲ್ಲಾ ಮನೆ ಸರ್ ಏನಾ ಮಾತಾಡಲ್ತೆ ಹಾ ನಾನು ಏನಾ ಮಾತಾಡಬೇಕು ಸರ್ ಅವರು ಇಲ್ಲಿಂದ ಸಿಬಿಟಿ ಇಂದ ಅವರ ಸಣ್ಣ ಬಾಳೆ ಕೊಂದಿರೀ ಒಂದು ಹುಡುಗ ಒಂದು ಹುಡುಗಿ ಆ ಹಾ ಸಣ್ಣ ಬಾಳೆ ಕೊಂದಿರ ಸರ್ ಅವ್ರ ಸರ್ ಸಿ ಒಳಗೆ ಹಾಕ್ತಿದ್ರು ಅವ್ರ ಸಣ್ಣ ಬಾಳೆ ಕುಂದ್ರಿ ಇಲ್ಲ ಅವರು ಹಾ ಸರ್ ನಾನು ಇಲ್ಲೇ ಕೇಳಿದೆ ಟಿಕೆಟ್ ಟಿಕೆಟ್ ಅಂತ ಮಾಡ್ಕೋತ ಹೋದೆ ಅವ್ರು ಮರಟಿ ಒಳಗೆ ಎರಡು ಕೊಡೋ ತಂದ್ಲು ಸರಿ ಅಮ್ಮ ನನ್ಗ ಮರಟಿ ಬರಲ್ಲ ಕನ್ನಡ ಇರೋಕೆ ಏಯ್ ನೀನು ಮರಟಿ ಮಾತಾಡ್ಬೇಕು ಹಾ ಹಿಂಗ್ ಕೇಳಿದ್ರು ನೋಡಮ್ಮ ನನ್ ಹಾ ಮರಟಿ ಮಾತಾಡ್ಬೇಕು ನೀನು ಹೆಣ್ಮಗ್ ಹಾ ಸರ್ ಹೆಣ್ಮಗ್ ಪಕ್ಕದ ಹುಡುಗ ಹುಡುಗ ಯಾರಿದಾನು ಗೊತ್ತಿಲ್ಲ ಅವ್ ಇಲ್ಲಿ ಕಾಲೇಜ್ ಸ್ಟೂಡೆಂಟ್ ಇರ್ಬೋದು ಸರ್ ಅವ್ನು ಬಟ್ ಅವ್ರಿಬರು ಇದ್ರು ಏ ಅವ್ನ ಊರ್ ಬರ್ಲಿ ಅವ್ನು ಹಾಂಗ್ ಮಾಡ್ತೇನೆ ಹಿಂಗ್ ಮಾಡ್ತಾನೆ ಮಾಡಿ ಹೋಗ ಮಾತಾಡ್ತಿದ್ರು ಸರ್ ಅವ್ರ ಊರ್ ಹೋಗಿದ ತಕ್ಷಣ ಸರ್ ಮಾದೇ ಉಕ್ಕಿರಿ ಅಂತ ಮಾದೇ ಉಕ್ಕಿರಿ ಸರ್ ಏನಿಲ್ಲ ಅಲ್ಲಿಂದ ಎಲ್ಲಾರು ಬಂದ್ರು ಅಲ್ಲೇ ತಿರ್ಗ ಬಂದ್ರೆ ಮುಂದೆ ಐತ್ರಿ ಬದಲಾ ಏ ರಂಡ್ ಒಂದ್ ಓಡದ್ರಿ ಇಲ್ಲಿ ಒಂದ ಇಲ್ಲಿ ಒಂದ್ ಊರೆಲ್ಲ ಅಲ್ಲೇತ್ರಿ ಅದ